Garuda Express, an international courier service.
1499 ರೂಪಾಯಿಗೆ ಜಿಯೋ 4G phone ಬಿಡುಗಡೆ ಶೀಘ್ರವೇ. ಸದ್ಯ ದೇಶೀಯ ಟೆಲಿಕಾಂ ವಲಯದಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿರುವ ರಿಲಯನ್ಸ್ ಮಾಲೀಕತ್ವದ ಜಿಯೋ ಮತ್ತೆ ತನ್ನ ಮಾತನ್ನ ಉಳಿಸಿಕೊಂಡಿದೆ ಎಂದು ಹೇಳಬಹುದಾಗಿದೆ. ಜಿಯೋ ದೇಶದಲ್ಲಿ 4G wallet ಸೇವೆಯನ್ನ ಆರಂಭಿಸಿದ ನಂತರದಲ್ಲಿ ಕೇವಲ 4G wallet support ಮಾಡುವ ಫೋನ್ಗಳಲ್ಲಿ ಮಾತ್ರ ಈ ಸೇವೆಯನ್ನ ಪಡೆಯಬಹುದಾಗಿದೆ. ಈ ಕಾರಣದಿಂದಾಗಿ 4G ವಾಲೆಟ್ನ ಸಪೋರ್ಟ್ ಮಾಡುವ phone ಇಲ್ಲದೆ ಸಾಕಷ್ಟು ಜನ ಜಿಯೋ ಸೇವೆಯಿಂದ ವಂಚಿತರಾಗಿದ್ದರು. ಅಲ್ಲದೆ 4G wallet support ಕೇವಲ ಸ್ಮಾರ್ಟ್ ಫೋನ್ನಲ್ಲಿ ಲಭ್ಯವಿದೆ. ಬೆಲೆಯು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಯೋ ತನ್ನ ಗ್ರಾಹಕರಿಗೆ ಕಡಿಮೆ ಬೆಲೆಯ feature phone ಅನ್ನ ಮಾರುಕಟ್ಟೆಗೆ ಬಿಡುವುದಾಗಿ ತಿಳಿಸಿದೆ. ಈಗ ಆ ಕಾಲವು ಹತ್ತಿರ ಬಂದಿದೆ ಅಂತ ಹೇಳಬೇಕು. ಶೀಘ್ರವೇ ಆ phone ಮಾರುಕಟ್ಟೆಗೆ ಪ್ರವೇಶಿಸಲಿದೆ. ಸದ್ಯ ಕಡಿಮೆ ಬೆಲೆಗೆ ಸ್ಮಾರ್ಟ್ phone ದೊರೆಯುತ್ತಿದ್ದು, ಇದೇ ಸಂದರ್ಭದಲ್ಲಿ ಜಿಯೋ ತನ್ನ ಗ್ರಾಹಕರಿಗೆ ಇನ್ನೂ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಕೇವಲ 1499 ರೂಪಾಯಿಗೆ ಜಿಯೋ 4G ಫೋನ್ಗಳನ್ನು ಬಿಡುಗಡೆ ಮಾಡಲು ಸಿದ್ಧತೆ ನಡೆಸಿದ್ದು, ಶೀಘ್ರವೇ ಅದು ಗ್ರಾಹಕರ ಕೈಗೆ ಸೇರಲಿದೆ. reliance jio ತನ್ನ ಟೆಲಿಕಾಂ ಸೇವೆಯನ್ನ ಆರಂಭಿಸಿದಂತೆ ಲೈಫ್ ಫೋನ್ಗಳನ್ನ ಮಾರುಕಟ್ಟೆಗೆ ಪರಿಚಯ ಮಾಡಿತ್ತು. ಇದೇ ಸಂದರ್ಭದಲ್ಲಿ ಸ್ಪೆಡ್ರಮ್ ಕಮ್ಯುನಿಕೇಶನ್ಸ್ನೊಂದಿಗೆ 5 ವರ್ಷಗಳ ಒಪ್ಪಂದ ಮಾಡಿಕೊಂಡಿದ್ದು, 4G feature ಫೋನ್ಗಳನ್ನ ಇದೇ ಕಂಪನಿ ತಯಾರಿಸಿಕೊಡಲಿದೆ ಎನ್ನಲಾಗ್ತಾ ಇದೆ. ಇನ್ನು ಜಿಯೋ 4G ಫೋನ್ನ ತಯಾರಿಕೆಯು ಈಗಾಗಲೇ ಸಂಪೂರ್ಣವಾಗಿದ್ದು, ಮಾರುಕಟ್ಟೆ ಪ್ರವೇಶಕ್ಕೆ ಮುಹೂರ್ತ ಫಿಕ್ಸ್ ಆಗಬೇಕಾಗಿದೆ. ಈ ಕುರಿತು ಸ್ಪೆಡ್ರಮ್ ಕಮ್ಯುನಿಕೇಶನ್ ಜೊತೆ ಜಿಯೋ ಒಪ್ಪಂದವನ್ನ ಮಾಡಿಕೊಂಡಿದೆ ಎನ್ನಲಾಗ್ತಾ ಇದೆ. ಸದ್ಯ ಮಾರುಕಟ್ಟೆಯಲ್ಲಿ 4G feature ಫೋನ್ಗಳನ್ನ ಪರಿಚಯ ಮಾಡಿರುವ ಮೈಕ್ರೋಮ್ಯಾಕ್ಸ್ ಮತ್ತು ಲಾವಾ ಕಂಪನಿಗಳು ಕೇವಲ 3000 ರೂಪಾಯಿಗಳಿಗೆ ಫೋನ್ಗಳನ್ನ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಜಿಯೋ ತನ್ನ ಫೋನಿನ ಬೆಲೆಯನ್ನ ಮತ್ತಷ್ಟು ಕಡಿಮೆ ಮಾಡಲಿದೆ ಎನ್ನುವ ಸುದ್ದಿ ಕೂಡ ಲಭ್ಯವಾಗಿದೆ. ಜಿಯೋ ತನ್ನ 4G phone ಕೊಳ್ಳುವವರಿಗೆ ಹೊಸದಾಗಿ ಯಾವುದಾದರೂ ಪ್ಲಾನ್ ಘೋಷಣೆ ಮಾಡಲಿದೆ ಎನ್ನಲಾಗ್ತಾ ಇದೆ. ಈಗಾಗಲೇ ಪ್ಲಾನ್ ರೆಡಿಯಾಗಿದ್ದು, ಶೀಘ್ರವೇ ಈ ಕುರಿತು ಜಿಯೋ ಘೋಷಣೆಯನ್ನ ಹೊರ ಹಾಕಲಿದೆ. ಸದ್ಯ ದೊರೆತಿರುವ ಮೂಲಗಳ ಮಾಹಿತಿ ಪ್ರಕಾರ ಮೇ ಅಂತ್ಯದ ವೇಳೆಗೆ ಈ phone ಮಾರುಕಟ್ಟೆಯನ್ನ ಪ್ರವೇಶಿಸಲಿದೆ. ಆದರೆ ಈ ಕುರಿತು ಜಿಯೋ ಯಾವುದೇ ಮಾಹಿತಿಯನ್ನ ಸದ್ಯದವರೆಗೂ ಹೊರಹಾಕಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.